ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? Welcome to my live. ಇಷ್ಟು ಲೇಟಾಗಿ ಇವತ್ತು ಲೈವ್ ಮಾಡ್ತಾಯಿದ್ದೀನಿ. ನಾನು ಇಷ್ಟು ಲೇಟಾಗಿ ಲೈವೇ ಮಾಡಿಲ್ಲ, ಈಗ ಮಾಡ್ತಾಯಿದ್ದೀನಿ. ಅವಾಗ ಮಾಡ್ತಾಯಿದ್ದೆ, ನಂದು ವಾಚ್ ಟೈಮ್ ಕಂಪ್ಲೀಟ್ ಆಗೋಕ್ಕಿಂತ ಮುಂಚೆ ಮಾಡ್ತಿದ್ದೆ. ಇವಾಗ ಲೈವನ್ನು ಮಾಡ್ತಾಯಿದ್ದೀನಿ. ಯಾಕೆ ಮಾಡ್ತಾಯಿದ್ದೀನಿ ಈ ಲೈವ್? ವಿಶೇಷ ಇರುತ್ತೆ ನಾನು ಲೈವ್ ಮಾಡಿದ್ರೆ. ಇಲ್ಲಿ ನೋಡಿ ಯಾರು ಬಂದಿದ್ದಾರೆ ನಮ್ಮ ಮನೆಗೆ ಬಟ್ಟೆ ಹೊಲಿಯೋದು ಕಲಿಯೋಕ್ಕೆ.
ಆ ತಿರುಗ್ಸದ್ ಬಿಟ್ಟು ಕೆಳ ತುಳಿರಿ ನೀವು. ಮುಂದ್ಗಡೆ ತುಳ್ಕೊಂಡು ಹೊಂಟಿರಲ್ಲ, ಮುಂದ್ಗಡೆ ತುಳಿದ್ರೆ ಮುಂದೆ ತಿಂದು ಹೋಗತ್ತೆ ಒಳಗೆ.
ಮಿಂಗೋ ದೊಡ್ಡಪ್ಪ ಅಲ್ವಾ ಬಾಗ್ಲಕ್, ಅದು ಕಾಪಿರೈಟ್ ಬರುತ್ತೆ ಮ್ಯೂಸಿಕ್ಕು. ಟೀಚರ್
ಏ ಹೋಗಪ್ಪ, ಸುಮ್ಮನಿರೇ.
ಯಾಕೋ ನೋಡಿ ಕಲಿತಾ ಇದ್ದಾರೆ ಇವರು.
ಮುಂದೆ ತುಳಿಬೇಡ್ರಿ, ಹಿಂದೆ ತುಳ್ಕೊ, ಹಿಂದೆ ತುಳೀರಿ.
ಟೀಚರು ಬಂದಿದ್ದಾರೆ ನಮ್ಮ ಮನೆಗೆ ಇವತ್ತು ಬಟ್ಟೆ ಹೊಲಿಯೋದು ಕಲಿಯೋಕ್ಕೆ.
ಅದನ್ನ ತೆಗೆದಕ್ಕೆ ಪ್ಲೇಸ್ ಮಾಡ್ತೀರಿ, ಹಿಂದ್ಗಡೆ ಅಷ್ಟೇ ನಿಮ್ಮ ಕೆಲಸ ಇರೋದು.
ಇಷ್ಟು ಹೊತ್ತಲ್ಲಿ ಬಂದಾರೆ ನೋಡ್ರಿ. ಪಿಗ್ಗಿ, ನಿಮ್ಮಮ್ಮ ಏನು ಕೊಂದರೆ
ಹಾಂ, ರಾಟೆ ಕಲಿಯಕ್ಕೆ.
ರಾಟೆ ಕಲಿಯೋಕ್ಕೆ?
ಏ stop stop stop.
Stop stop stop. ಇವಳೇ ಕಲಿಸ್ತಿದ್ದಾಳೆ ಅವ್ರ ಅಮ್ಮಗೆ.
ಹ್ಞೂ
ಹ್ಞೂ ಯಶಿ, ಒಂದೇ ಸಲ ಹಿಂಗೆ ಅನ್ಬೇಕಣೆ.
ಹಾಂ,
ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ?
ಸ್ಟಾಪ್ ಸ್ಟಾಪ್.
ಕಾಫಿ ಸಾರಿ, ನನಗೆ ಅದೇ ಬಂದ್ಬಿಡುತ್ತೆ ಬಾಯಲ್ಲಿ. ನಾವು ಊಟ ಆಯ್ತಾ ನಿಮ್ಮದೆಲ್ಲ? Thank you ಲೈವಿಗೆ ಬಂದಕ್ಕೆ. ನಾನು ಸಹ ಈಗ ಲೈವ್ ಮಾಡ್ತಾಯಿದ್ದೀನಿ.
ಇದನ್ನ ಮಚ್ಚೋದು
ಇಷ್ಟೊತ್ತಲ್ಲಿ ಲೈವ್ ಮಾಡೋದು ಕಡಿಮೆನೇ, ನಾನು ಇವತ್ತು ಮಾಡ್ತಾಯಿದ್ದೀನಿ. ನಮ್ಮ ಮೇಡಮ್ ಅವ್ರು ಬಂದಿದ್ದಾರೆ ಬಟ್ಟೆ ಹೊಲಿಯೋದು ಕಲಿಬೇಕು ಅಂತ ಹೇಳಿ ನಮ್ಮ ಮನೆಗೆ. ಶಾಲೆ ಸ್ಟಾರ್ಟ್ ಆಗತ್ತೆ ಅವರಿಗೆ. ಸ್ವಲ್ಪ ಈಗ ಆರಾಮಾಗಲಿ ಶಾಲೆ ಅಂದರೆ ರಜದಲ್ಲೇ ಕಲಿತ್ರೆ ಒಳ್ಳೆಯದು. ಯಾರೇ ಆಗಲಿ ರಜದಲ್ಲಿ ಕಲಿತ್ರೆ ಯಾವುದೇ ಒಂದು ಬಟ್ಟೆ ಹೊಲಿಯೋದು ತುಂಬ ಒಂದು ಪ್ರಾಕ್ಟೀಸ್ ಆದಂಗೆ ಆಗುತ್ತೆ. ಏನು ನಮಗೆ ಏನು ಅನಿಸುತ್ತೋ ಅದನ್ನ ನಾವು ಕಲಿಬೋದು, ಆರಾಮಾಗಿ ಕಲಿಬೋದು. ನಮ್ಮ ಖುಷಿ ನೋಡಿ ಮಲಗಿದ್ದಾಳೆ, ನಿದ್ದೆ ಮಾಡ್ತಾ ಇದ್ದಾಳೆ.
ತಡೀರಿ.
ಊಟ ಆಯ್ತಾ ನಿಮ್ದೆಲ್ಲರದು? ಬನ್ನಿ, ನಾನು ಲೈವಲ್ಲಿ ಮಾತಾಡೋಣ ನಿಮ್ಮ ಹತ್ರ ಅಂತ ಹೇಳಿ ಬಂದೆ. ಮತ್ತು ಏನು ಅಡುಗೆ ಮಾಡಿದ್ರಿ ನೀವೆಲ್ಲ? ನಾನು ಮನೆಯಲ್ಲಿ ಇವತ್ತು ಬೀಟ್ರೋಟ್ ಪಲ್ಯ ನಮ್ಮದು, ಆಮೇಲೆ ಅನ್ನ ಸಾಂಬಾರು,
ಇನ್ನು ಮಧ್ಯ ಒಂದು
ಮತ್ತು ಮಾಮೂಲಿ ರೊಟ್ಟಿನಾದರೂ ಇಲ್ಲ ಚಪಾತಿ ಆದರೂ ಯಾವುದಾದ್ರೂ ಒಂದು ಮಾಡ್ತೀವಿ ನಾವು.
ಹ್ಞೂ
ತಡೀರಿ,
ಈಗ ಊಟ ಎಲ್ಲ ಆಯಿತು ನಮ್ಮದು.
ಆಮೇಲೆ ನೋಡೋಣ ತಡೀರಿ ತಂಗ ಬರೋಣ.
ಸ್ವಲ್ಪ ಅವರಿಗೆ ಪ್ರಾಕ್ಟೀಸ್ ಬೇಕು ನಮ್ಮ ಟೀಚರ್ಗೆ.
ನೀವು ಬರ್ಬೇಕಂತ. ಹ್ಞೂ ಪರ್ಫೆಕ್ಟ್.
ಟೀಚರು ಟೀಚರ್ ಕಲಿತಾ ಇದ್ದಾರೆ ಇವಾಗ.
ಕೊಡಿ.
ಪ್ರಾಕ್ಟೀಸ್ ಯಾವ ರೀತಿ ಇದೆ ತೋರಿಸ್ತೀನಿ ಬನ್ನಿ.
ದಾರನೇ ಓದ್ತಾರೆ ಗುಡ್ಡನ.
ಮಗಳು ಹೇಳ್ಕೊಡ್ತಾ ಇದ್ದಾಳೆ, ಮಗಳು ಅವ್ರ ಅಮ್ಮಗೆ. ಏನ್ರಿ ಟೀಚರ್ ಕಲ್ತ್ರೇನ್ರಿ? ನಮ್ಮ ಮಗಳು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಕ್ಕೊಂಡಿದ್ದಾಳೆ ನನ್ನ ಮಗಳು, ಬಂಗಾರದ ಮಗಳು ಕುಚಿಮ, ನನ್ನ ಕುಚಿಮ ಕುಚ ಕುಚ ಮಕ್ಕೊಂಡಿದೆ.
ನಿಧಾನ ನಿಧಾನ ದಾರ ಬಿದ್ದೈತೆ.
ಬಟ್ಟೆ ಹೊಲಿಯೋದು ಅವರು ಪ್ರಾಕ್ಟೀಸ್ ಮಾಡ್ಕೊತ ಇದ್ದಾರೆ ಟೀಚರು. ಅವರು ಹಳೆ ಮಿಷಿನ್ ಇತ್ತಲ್ಲ ಫ್ರೆಂಡ್ಸು, ನಂದು ಉಷಾ ಮಿಷಿನ್ ಇತ್ತು ಬೇಸಿಕ್ಕು. ಫಸ್ಟಿಗೆ ನಾನು ವಿಡಿಯೋ ಮಾಡಿದ್ದೆ. ಫಸ್ಟಿಗೆ ನಾನು ಆ ಮಿಷಿನ್ನು ನಮ್ಮ ಟೀಚರ್ ತಗೊಂಡಿದ್ದಾರೆ ಇವರು ಕಲಿಯಕ್ಕೆ. ಅವರು ಕಲಿತಾರೆ ಇವಾಗ, ಬಿಡಲ್ಲ ನಾನು ಕಲಿಯೋ ತನಕ ಬಿಡಲ್ಲ, ಅವರಿಗೆ ಕಲಿಸ್ತೀನಿ. ಏನ್ರಿ ಟೀಚರ್ ಮಾತಾಡಿ ಸ್ವಲ್ಪ.
ಹ್ಞೂನವ್ವ, ಹ್ಞೂ ರೀ, ಹೇಳ್ಬೇಕು ಅನ್ನೋದು ಭಾಳ ಆಸೆ ಐತೆ. ಹ್ಞೂ, ಅಕ್ಕ ಇವರು ಕಲಿಸ್ತಾರೆ ನಮಗೆ.
ಹೌದಾ? ಇವರು ಕಲಿಬೇಕಲ್ಲ ರೀ ಫ್ರೆಂಡ್ಸ್, ಯಾರಾದರೂ ಕಲಿಬೇಕ್ರಿ, ಕಲಿಬೇಕು ನಾವು. ಏನೇ ಒಂದು ಯೂಸ್ ಇದೆ ನಮಗೆ ಬಟ್ಟೆ ಹೊಲಿಯೋದು ಕಲಿಯೋದ್ರಿಂದ ತುಂಬ ಯೂಸ್ ಇದೆ. ಮನೇಲಿ ಮಕ್ಕಳು ರೆಡಿಮೇಡ್ ಬಟ್ಟೆ ಎಷ್ಟು ಬರುತ್ತೆ ನೋಡಿರಿ, ಎಷ್ಟು ಅವು ಹಾಳಾಗಿರ್ತವೆ ಅಂದರೆ ಹಗ್ಲೆಲ್ಲ ಹೊಲಿಗೆ ಬಿಚ್ಕೊಂತವೆ. ನಾವು ಸ್ವಲ್ಪ ಅಲ್ಪ ಸ್ವಲ್ಪ ಕಲಿತ್ರೆ ತುಂಬ ಒಳ್ಳೆಯದು ಬಟ್ಟೆ ಹೊಲಿಯೋದು. ಹಾಗಾಗಿ ನಮ್ಮ ಟೀಚರ್ಗೆ ಈಗ ನಾನು ಕಲಿಯೋ ತನಕ ಬಿಡಲ್ಲ ಅವರಿಗೆ. ಈಗ ಬಂದಿದ್ದಾರೆ ನಮ್ಮ ಮನೆಗೆ, ಅದಕ್ಕೆ ನಿಮಗೆ ನಾನು ಲೈವ್ ಮಾಡಿದೆ. ಕಲಿಬೇಕು ಫ್ರೆಂಡ್ಸ್, ಟೈಮಿಂಗ್ಸ್ ನಮಗೆ ಯಾವಾಗ ಆಗುತ್ತೋ ಅವಾಗ. ನಮ್ಮದು ಇವತ್ತು ರಜಾ ಫ್ರೆಂಡ್ಸ್, ಹೋಟೆಲ್ ಹೋಟೆಲ್ ರಜಾ ಇದೆ.
ಹಿಂದ್ಗಡೆ ಹಾಕ್ಬೇಡ್ರಿ,
ಮುಂದೆ ಹಾಕತ್ತಿದ್ರಿ.
ನಿನ್ನೆನೂ ರಜೆ ಇತ್ತು, ಇವತ್ತು ರಜೆ ಇದೆ.
ಅಲ್ಲಿಂದ ಮತ್ತೆ ಡಬಲ್ ಆಕೈತಿ.
ಯಾಕೆ ಅಂದರೆ ಹಬ್ಬಕ್ಕೆ ಹೋಗಿದ್ದಾರೆ, ಹಬ್ಬಕ್ಕೆ ಹೋದವರೆಲ್ಲ ಪಾಪ ಬಂದಿಲ್ಲ.
ನೀವು ದಯವಿಟ್ಟು ಮುಂದ್ಗಡೆ ಏನು ಕೆಲಸ ಇಲ್ಲ ನಿಮ್ಮದು.
ಹೋಗಲಿ, ಹಬ್ಬ ಅಪರೂಪಕ್ಕೆ ಬರುತ್ತೆ, ಅವ್ರಿಗೂ ಸಂಬಂಧಿಕರ ಹತ್ರ ಹೋಗ್ಬೇಕು ಅಂತ ಆಸೆ ಇರುತ್ತೆ, ಹೋಗಲಿ ಪಾಪ. ಯಾಕೆಂದರೆ ನನಗೆ ಹಬ್ಬಗಳ ವಿಶೇಷ. ಈ ಹಬ್ಬಗಳಲ್ಲಿ ಸುಮಾರು ಜನ ಹಿರಿಯರು ಪೂಜೆ ಮಾಡ್ತಾರೆ, ಕೆಲವರು ಮಾಡಿರಲ್ಲ ಊರಲ್ಲಿ.
ರೆಡಿ ಆದ್ರೂ ನೀವು
ಕಿರು ದೀಪಾವಳಿ ಮಾಡ್ತಾರೆ, ನಮ್ಮ ತಾಯಿ ಮನೆ ಕಡೆ ಕಿರು ದೀಪಾವಳಿ ಮಾಡ್ತಾರೆ.
ಮಾಡಿದ್ರೆ
ನಮ್ಮಮ್ಮ ಇದ್ದಾಗ ತುಂಬ ಇಷ್ಟ ಆಗ್ತಿತ್ತು ಹೋಗೋಕ್ಕೆ. ನಮ್ಮಮ್ಮ ಕರೆಯೋದು ನಮಗೆ, ತುಂಬ ಆಸೆ ಪಡ್ತಿತ್ತು ನಮ್ಮಮ್ಮ. ನಮ್ಮಮ್ಮ ಹೋದ್ಮೇಲೆ ನಾವೆಲ್ಲೂ ಹೋಗಲ್ಲ ಫ್ರೆಂಡ್ಸ್, ಇಷ್ಟ ಆಗಲ್ಲ ನಮಗೆ. ನಮ್ಮಮ್ಮನೇ ಇಲ್ಲ ಅಂದಾಗ ತುಂಬ ದುಃಖ ಆಗುತ್ತೆ.
ನಾನು ಹಂಗೆ ಮಾಡ್ತಿರೋದು.
ಎಲ್ಲಿ ನಿಂತ್ಕೊಂಡು ನೋಡಿದ್ರು ನನಗೆ ನಮ್ಮಮ್ಮ ಅಂದೇ ನೆನಪು ಬರ್ತಾ ಇರುತ್ತೆ. ಹಂಗಾಗಿ ನಾನು ಸ್ವಲ್ಪ ತುಂಬ ಮನಸ್ಸಿಗೆ ನೋವಾಗ್ಬಿಡುತ್ತೆ ನನಗೆ. ತಾಯಿ ತಂದೆ ಮೇಯ್ನ್ ಅಲ್ವಾ ಎಲ್ಲರಿಗೂ. ನಮ್ಮ ಅಣ್ಣ ಬೇರೆ ಹೋಗ್ಬಿಟ್ರು ಕೊರೋನಾದಲ್ಲಿ, ನಮ್ಮ ಗುರುಗಳು ವಿಶ್ವೇಶ್ವರ ಹಾಲಸ್ವಾಮಿಗಳು.
ಇವಾಗ ಈಗ
ಹಂಗಾಗಿ ನಾನು ಯಾವ ಕಾರಣಕ್ಕೂ ಅವರಿಲ್ಲದ ಜೀವ, ಅವರಿಲ್ಲದ ಟೈಮ್ ನನ್ನ ಕೈಯಲ್ಲಿ ಸಹಿಸ್ಕೊಳಕ್ಕಾಗಲ್ಲ.
ಹಿಂದ್ಗಡೆ ಪ್ರೆಸ್ ಮಾಡ್ರಿ.
ಅವ್ರನ್ನ ಇಲ್ಲ ಅನ್ನೋತನ ಕಂಡೇ ಇಲ್ಲ ನಾನು ಫಸ್ಟ್ ಆಫ್ ಆಲ್.
ಅಷ್ಟೊಂದು ಜೋರಾಗಿ ಎಳಿಬೇಡ, ನೋವು ಬರ್ತದೆ.
ನಿಮ್ಮ ಹತ್ರ ನಾನು ಖುಷಿಯಾಗಿ ಮಾತಾಡ್ತೀನಿ ಒಂದೆರಡು ಮಾತು. ಕಿರು ದೀಪಾವಳಿ ತುಂಬ ಕಡೆ ಮಾಡ್ತಾರೆ. ನಮ್ಮ ಅಮ್ಮ ಇದ್ದಾಗ ನಾನು ಹೋಗ್ತಿದ್ದೆ, ಈಗ ಹೋಗಲ್ಲ ನಾನು. ನಮ್ಮ ಅಣ್ಣ ಹೋದ್ಮೇಲಂತೂ ಖಂಡಿತ ಇಷ್ಟಪಡಲ್ಲ.
ಜಾಸ್ತಿ ಟೈಟಾಗಿ ಎಳಿಬೇಡ್ರಿ ಅದನ್ನ.
ಇನ್ನೊಂದು ಫ್ರೆಂಡ್ಸ್, ಬಟ್ಟೆ ಹೊಲಿಯೋದು ಕಲಿಬೇಕು ಎಲ್ಲರೂ, ಕಲೀರಿ ನೀವು ಸಹ. ಯಾರಾದರೂ ನಿಮಗೆ ಆನ್ಲೈನ್ ಕ್ಲಾಸ್ ಮಾಡ್ತಾ ಇರ್ತಾರೆ, ಸುಮಾರು ಜನ ಆನ್ಲೈನ್ ಕ್ಲಾಸ್ ಮಾಡ್ತಾರೆ ಯೂಟ್ಯೂಬಲ್ಲಿ ನೋಡಿ ಫ್ರೆಂಡ್ಸು.
ಇಲ್ಲಿ ಇನ್ನೂ ಸ್ವಲ್ಪ.
ಯೂಟ್ಯೂಬಲ್ಲಿ ಸುಮಾರು ಜನ ಆನ್ಲೈನ್ ಕ್ಲಾಸ್ ಮಾಡ್ತಾರೆ. ಕನ್ನಡದಲ್ಲಂತೂ ಈಗಂತೂ ತುಂಬ ಖುಷಿಯಾಗುತ್ತೆ ಕನ್ನಡ ಚಾನಲ್ಗಳು. ಹಿಂದಿಯವರು ಮಾಡ್ತಾರೆ. ನಿಮಗೆ ಯಾವುದು ಇಷ್ಟ ಬರುತ್ತೋ ಆ ಚಾನಲ್ ನೋಡಿ ಕಲೀರಿ. ನಾನಂತೂ ತುಂಬ ಇಷ್ಟಪಡ್ತೀನಿ, ನನಗೆ ತುಂಬ ಆಸೆ ಅವರು ಸಹ ಕಲೀಲಿ, ಸ್ವಲ್ಪ ಅವರಿಗೆ ಸೈಡ್ ಇನ್ಕಮ್ ಆಗಲಿ ಅಂತ ಹೇಳಿ ನಾನು. ಪ್ರೈವೇಟ್ ಸ್ಕೂಲಲ್ಲಿ ಹೋಗ್ತಾರೆ ಅವರು. ಪ್ರೈವೇಟಲ್ಲೆಲ್ಲ ಕಡಿಮೆ ಅಮೌಂಟೆಲ್ಲ ಕೊಡಲ್ಲ, ಜಾಸ್ತಿ ಕೊಡಲ್ಲ ಅವರಿಗೆ, ಕಡಿಮೆ ಇರುತ್ತೆ. ಹಾಗಾಗಿ ಕಲೀಲಿ ಅಂತ ನಾನು ಆಸೆ ಪಡ್ತೀನಿ. ಸ್ವಲ್ಪ ಏನಾದರೂ ಅದರಲ್ಲಿ ಅರ್ನಿಂಗ್ಸ್ ಮಾಡಲಿ ಅವರು. ಆಮೇಲೆ ಇದರಲ್ಲಿ ಸ್ವಲ್ಪ ಅನುಭವ ಆದಮೇಲೆ ಮತ್ತೆ ಹೊಸ ಮಿಷಿನ್ ತೊಗೊಳ್ಳಿ ಅವರು ಅಂತ ಹೇಳಿ ನನ್ನ ಒಂದು ಅಭಿಪ್ರಾಯ.
ಬರುತ್ತಲ್ಲ ನಿಮಗೆ.
Thank you. ಯಾರು ಲೈವಿಗೆ ಬಂದಿದ್ದೀರಾ? ಒಂದು ಒಂಬತ್ತು ಜನ ಬಂದ್ರಿ. ಲೈವ್ ನೋಡಿದೆ ನಾನಾಗಲೇ.
ಮರಗಿಸ್ತಿರ ಅನ್ಕಂಡ
ನಮಸ್ತೆ. ಹುಷಾರಿಲ್ಲ ನನಗೆ ಸ್ವಲ್ಪ, ಹಾಗಾಗಿ ತುಂಬ ತೋರಿಸ್ಕೊಂತಿದ್ದೀನಿ, ಆದರೂ ಹೋಗ್ತಾ ಇಲ್ಲ.
ಸ್ವಲ್ಪ ನೀಟಾಗಿ ಎಲ್ಲ ತರ್ಬೇಕು ಮೈತಿ, ಎಲ್ಲ ತರ್ಬೇಕು.
ಅದು ಸ್ವಲ್ಪ ನಿಧಾನನೇ ಹೋಗೋದು ಅಂತ ಹೇಳಿದ್ದಾರೆ.
ಸುಮ್ಮನೆ
ತಡಿ ತೆಗಿತೀನಿ.
ನೀವು
ಕೆಳಗೆ ತರ್ಬೇಕಾ?
ನಮಸ್ತೆ ನಮಸ್ತೆ. How are you how are you? Kannada Kannada only Kannada, Kannada only.
ಏನು ಬರ್ತದೆ ಬೇಡ.
हमारा लैंग्वेज कन्नड़ा है। आप हिंदी बोल सकते हैं? थोड़ा थोड़ा हमको भी हिंदी आते हैं। हम कर्नाटका से हैं, आप कहाँ से हो? Thank you live में आने के लिए। Thank you sir. Two members watching, thank you friends. ಒಬ್ಬರು ನೋಡ್ತಾ ಇದ್ದೀರಾ ಲೈವು, thank you. ನಮ್ಮ ಟೀಚರು ಬಟ್ಟೆ ಹೊಲಿಯೋದು ಕಲಿತಾ ಇದ್ದಾರೆ. ನಾನು ಟೀಚರ್ ತೋರಿಸ್ತೀನಿ ಬನ್ನಿ.
ಏ ಕೆಂಪೈಕಿ ಅಂದ್ರೆ
ಟೀಚರ್ ಕಲಿತಾ ಇದ್ದಾರೆ. ಅವರಿಗೆ ತೋರಿಸಿದ್ರೆ ಕಲಿಯಲ್ಲ ಅಂತ ಫ್ರೆಂಡ್ಸ್, ಅವರು ತೋರಿಸಿದ್ರೆ ಕಲಿಯಲ್ಲ ಅಂತ ಇದ್ದಾರೆ. ಒಬ್ಬರು ನೋಡ್ತಾ ಇದ್ದೀರಾ ಲೈವ್,
ಹೊಲಿಬೇಕಿನ್ನು.
ಆಯಿತಾ?
ಹ್ಞೂ
Three members watching, thank you friends, thank you so much ಲೈವಿಗೆ ಬಂದಿದ್ದಕ್ಕೆ. ಸುಮಾರು ಜನ ಪಾಪ ಮಲಗಿರ್ತೀರಾ ನೀವು ಸಹ.
ಅದನ್ನ ಹಿಂಗೆ ಇರ್ತಾರಲ್ಲ, ಓದೋದು ಕೆಳಗಿರ್ಬೇಕು ದಾರ.
ನಾನು ಇವತ್ತು ಅದೇ ನಂದು ಮೈನು ಇಂಟೆನ್ಷನ್ ಏನಪ್ಪ ಅಂದರೆ ಕಲಿಬೇಕು ಅವರು ಅಂತಲೇ ಸ್ವಲ್ಪ ಕುತ್ಕೊಂಡಿದ್ದೀನಿ ಇವಾಗ. ಅವರು ಮರ್ತ್ಬಿಡ್ತಾರೆ, ಮತ್ತೆ ಬಿಟ್ಬಿಡ್ತಾರೆ ಕಲಿಯೋದನ್ನ. ಹಂಗಾಗಿ ಅವ್ರ ಟೀಚರ್ಗೆ ಸ್ವಲ್ಪ ಕಲ್ಸೋಣ.
ದಡಮ್ಮ
ಅವ್ರ ಟೀಚರ್ ನಮಗೆ ಕಲಿಸ್ಬೇಕಾಗಿತ್ತು, ನಾವು ಅವ್ರಿಗೆ
ಹ್ಞೂ
ದಡಮ್ಮ.
ನಾವು ಅವ್ರಿಗೆ ಕಲಿಸ್ಬೇಕು.
ಏ ಇದಾದ್ರೆ ಮಾಡ್ತಾಳೆ.
ಇರಲಿ ಬಿಡು. ಇದನ್ನು ಇನ್ನೊಂದು ಫೋಲ್ಡ್ ಮಾಡಬೇಕು. ಇದನ್ನ ಫೋಲ್ಡ್ ಮಾಡಿ ಈ ಥರ ಫೋಲ್ಡ್ ಮಾಡು ನೋಡಿ ಪಿಂಕು.
ಹ್ಞೂ
ಕರೆಕ್ಟಾಗಿ ಇದ್ರ ಮೇಲೆ ಹೊಲಿಗೆ ಬರಬೇಕು, ಸಮ ಸಮ ಇರಬೇಕು, ಒಂದು ದೊಡ್ಡದು ಒಂದು ಸಣ್ಣದು ಮಾಡೋಂಗಿಲ್ಲ.
ಹ್ಞೂ ಇದ್ರ ಮೇಲೆ ಬರಬೇಕು.
ಹ್ಞೂ, ಇದ್ರ ಮೇಲೆ ಬರಬೇಕು ಟೀಚರ್.
ಹ್ಞೂ.
ನೋಡಿ ಹಿಂಗೆ. ಅವರು B A B Ed teacher, ನಾವು ಅರ್ಧಂಬರ್ಧ ಟೀಚರ್ ಫ್ರೆಂಡ್ಸ್.
ಹೌದೌದು.
ನಾವು ಅರ್ಧಂಬರ್ಧ ಟೀಚರ್, ಅವರು B A B Ed teacher. ನೋಡಿ ನಮ್ಮ ಹತ್ರ ಹೇಳಿಸ್ಕೊಂತ ಇದ್ದಾರೆ ಟೈಲರಿಂಗ್ ಬಗ್ಗೆ. ಕಲ್ಸೋಣ. ಹಾಯ್ ಮಾಡುವು.
ಹಾಯ್.
ಹಾಯ್, ನಮ್ಮ ಹುಡುಗಿ ಹಾಯ್ ಹೇಳ್ತಾ ಇದ್ದಾಳೆ ನಮಗೆ. ಒಬ್ಬರು ನೋಡ್ತಾ ಇದ್ದೀರಾ ಲೈವ್, thank you. Pink, ನಂದು ಮೊಬೈಲ್ ಕೊಡು ಪುಟ್ಟ, ಅದು ಇನ್ನೊಂದು.
ಇದಾ?
ಹ್ಞೂ,
ಇದ್ರಾಗ ಡಾಟಾ ಖಾಲಿ.
ಅದು ಇನ್ನೊಂದು ಬ್ಲ್ಯಾಕ್. ಹಾಯ್, ನಮಸ್ಕಾರ ಸ್ವಾಮಿಯವರೇ, welcome to my live. Veeresh ಬಂದರು. ಹಾಯ್ ವೀರೇಶ್, ನಮಸ್ಕಾರ ನಮಸ್ಕಾರ. ನೋಡ್ರಿ, ನಾವು ಬಟ್ಟೆ ಹೊಲಿಯೋದನ್ನ ಕಲಿಸ್ತಾ ಇದ್ದೀವಿ, ಸ್ಟಿಚಿಂಗ್ ಕಲಿಸ್ತಾ ಇದ್ದೀವಿ.
ಈ ಥರ ಅಲ್ಲ.
ಬನ್ನಿ ನೀವು ಸಹ ಕಲಿಬೇಕಾ? ನೀವು ಹೋಟೆಲ್ ಮಾಡೋರು ಬೇಡ ಬಿಡ್ರಿ.
ಹೌದೌದು.
ಧನು, ಏ ಧನು, ಧನು, ಒಬ್ಬರು ನೋಡ್ತಾ ಇದ್ದೀರಿ. ಊಟ ಮಾಡಿದ್ವಿ ಸ್ವಾಮಿಯವರೇ, ನಿಮ್ಮದು ಊಟ ಆಯ್ತರ ವೀರೇಶ್? Thank you ಲೈವಿಗೆ ಬಂದಿದ್ದಕ್ಕೆ.
ದೊಡ್ಡಮ್ಮ, ಇಲ್ಲೇ ಹೊಲಿಬೇಕೇನು ಉಲ್ಟಾನು ಹೊಲಿಬೋದಾ ಇಲ್ಲಿ?
ಹೋ, ಉಲ್ಟಾ ಹೊಲಿಬಾರ್ದು ಬಾ.
ಹೊಲಿಗೆ ಎಲ್ಲ ಹಾಕಿರ ಹಂಗೆ ಹೊಲಿಬೇಕಾ?
ನೋಡಿ ಹಿಂಗೈತಲ್ಲ, ಇದು ಫೋಲ್ಡ್ ಮಾಡಬೇಕಾ?
ಮಡಗ್ತಾ ಮಾಡೋ, ಫೋಲ್ಡ್ ಮಾಡೋದು ಬರುತ್ತೆ.
ಫೋಲ್ಡ್ ಮಾಡಿ ಈ ಥರ ಹೊಲಿಬೇಕು, ಒಂದೇ ಥರ ಬರಬೇಕು, ಒಂದೇ ಕಡೆ ಬರಬೇಕದು.
ಅದೇ ಈ ಹೊಲಿಗೆ ಹತ್ರನೇ
ನೋಡು ಹಿಂಗೆ.
ಒಂದು ಉಲ್ಟಾ ಬರಬಾರ್ದು.
ಹ್ಞೂ, ಈ ಥರ ಬರಬೇಕು. ಯಾಕ್ರಿ ಅಕ್ಕಾರ ಕೆಮ್ತಾ ಇದೀರಿ? ನಾವು ಭಾಳ ದಿವಸ ಆಯ್ತು ಕೆಮ್ಮಕತ್ತಿ. ವೀರೇಶ್ ನೋಡ್ತಾ ಇದಾರೆ ಇವಾಗ. ಅದು ಅಲರ್ಜಿ ಕೆಮ್ಮಂತೆ ವೀರೇಶು, ಕಡಿಮೆ ಒಂದು ನಿಧಾನ ಟೈಮು ಹೋಗೋದಂತೆ ಆ ಡಾಕ್ಟ್ರೇ ಹೇಳ್ತಾ ಇದ್ದಾರೆ. ಏನು ಮಾಡಲಿ? ಆರೋಗ್ಯದ ಕಡೆ ಗಮನ ಕೊಡಿ. ಅದೇ ಗಮನ ಕೊಡ್ತಾ ಇದ್ದೀವಿ. ಏನು ಮಾಡೋದು, ಸ್ವಲ್ಪ ವಾಸಿ ಆಗಬೇಕು. ಪಕ್ಕದಲ್ಲಿ ಡಾಕ್ಟ್ರ್ ಇಲ್ಲ ವೀರೇಶ್, ಅವ್ರು ಇರೋದು ಕಾರವಾರದಲ್ಲದಾರೆ, ನಾವು ಅಲ್ಲಿಗೆ ಎಲ್ಲಿ ಹೋಗೋಕ್ಕಾಗತ್ತೆ ಈಗ? Four members watching, thank you friends ಲೈವಿಗೆ ಬಂದಿದ್ದಕ್ಕೆ.
ಎಷ್ಟು ಹೊಲಿತು ನೋಡಿದೆ. ಅದನ್ನ ಯಾಕೆ ತಗೊಂಡು ಅದೇನು ಮಾಡಿ?
Three members watching, thank you.
ನಿಮಗೆ ಹತ್ರ ಸಣ್ಣದೈತಮ್ಮ, ದೊಡ್ಡದೇ ತಗೊಳ್ರಿ.
ಅದು ಕೆಳಗಷ್ಟು ಬಂದಿಲ್ಲ.
ಮೂರು ಜನ ನೋಡ್ತಾ ಇದ್ದೀರಾ. Thank you friends, thank you so much. ಮತ್ತೆ ಏನಾದರೂ ವಿಶೇಷ ಇದ್ದರೆ ಹೇಳಿ, ಏನಾದ್ರು ವಿಷಯ ಇದ್ದರೆ. ನಾನು ನೋಡಿ ಈ ಥರ ಕಲ್ಕೋಬೇಕು, ಯಾರೇ ಆಗಲಿ ಬಟ್ಟೆ ಹೊಲಿಯೋದು ಅವ್ರು ಕಲಿತಾ ಇದ್ದಾರೆ, ಖುಷಿ ಪಡ್ತೀವಿ ನಾವು.
ತಡೀರಿ.
ಇಲ್ಲಿಕಂಡು ಬರಲಿ ಮತ್ತೆ ಮಾಡೋಣ ಆಯ್ತಾ?
ಒಂದು ಜಿಗ್ಜ್ಯಾಗು ಮಾಡಿ ಒಂದು ಫಾಲ್ ಹಾಕಿದ್ರು ಸಾಕು, ನಮ್ಗೆ ಎಷ್ಟೋ ಒಂದು ಅರ್ನಿಂಗ್ಸು ಆಗುತ್ತೆ.
ಹಾಕ್ರಿ ಅದನ್ನ ತೆಗಿತೀರ?
ಇವಾಗೆಲ್ಲ ಹೆಣ್ಮಕ್ಳಿಗೆ ಕಲೀರಿ. ಅವ್ರಿಗೆ ಫ್ರೀ ಟೈಮ್ ಅಂತಂದರೆ ಸಂಜೆ ಟೈಮ್ ಫ್ರೀ ಇರ್ತಾರೆ ಅವರು, ಟೀಚರು ಕ್ಲಾಸ್ ಇರುತ್ತೆ, ಹಾಗಾಗಿ ಕ್ಲಾಸ್ ಇರುತ್ತಲ್ವ, ಹಾಗಾಗಿ ಕ್ಲಾಸ್ ಇಲ್ಲದೆ ಇರೋ ಟೈಮಲ್ಲಿ ಕಲೀಲಿ ಅಂತ ನಾನು ಹೇಳ್ತೀನಿ ಅವರಿಗೆ.
ಅಮ್ಮ, ಅದಿಲ್ಲ ತಡೀರಿ. ತುದಿ ಮೊದಲು ದಾರ ಐತಿ, ಇಲ್ಲಿಂದ ಹೊಲೀರಿ ಸಾಕು. ರೈಟ್ ಬಿಡ್ರಿ, ದಾರ ಬಿಡ್ರಿ ಅದನ್ನ. ಹೊಲಿ.
ಕಲಿಬೇಕು ಯಾರಾದರೂ, ನಾನಾದರೂ ಅಷ್ಟೇ ಇನ್ನೊಬ್ಬರಾದರೂ ಅಷ್ಟೇ ಫ್ರೆಂಡ್ಸ್, ಕಲಿತ್ರೆ ತಪ್ಪಿಲ್ಲ ಅಲ್ವಾ?
ಹಿಂದ್ಗಡೆ ಹಿಂದ್ಗಡೆ
ಕಲೀಲಿ, ನಾನು ಸ ಅವ್ರಿಗೆ ಸಪೋರ್ಟ್ ಮಾಡೋಣ, ಕಲೀಲಿ ಆದಷ್ಟು ಅಂತ ಹೇಳಿ ನಾನು ಪ್ರಯತ್ನ ಪಡ್ತೀನಿ ಅವರಿಗೆ.
ಇದು ಹಿಂದ್ಗಡೆ ಬರ್ತಿತ್ತಿಲ್ಲ.
ತುಂಬ ಸಪೋರ್ಟ್ ಮಾಡ್ತೀನಿ ನಾನು ಯಾರಿಗೇ ಆಗಲಿ, ಕಲಿಯೋರಿಗೆ ನನಗೆ ತುಂಬ ಇಷ್ಟ ಆಗುತ್ತೆ ಕಲೀಲಿ ಅಂತ. ಇನ್ನು ಯಾರಿದ್ದೀರಾ ಲೈವಲ್ಲಿ ಬನ್ನಿ ಮಾತಾಡಿ, ನಾನು ಸಹ ನಿಮ್ಮ ಹತ್ರ ಮಾತಾಡ್ತೀನಿ.
ಬಿಡ್ರಿ ಬಿಡ್ರಿ, ನೀವು ಟೈಟಾಗಿ ಹಿಡ್ಕಂತೀರಿ. ಹೊಲಿಗೆನೂ ಸರಿ
ಸೈಡಿಗೆ
ಮಳೆ ತಂಪು ಇದೆ ಅಂತ ನಮ್ಮ ವೀರೇಶ್ ಹೇಳ್ತಾ
ಬರ್ತಿಲ್ಲ.
ಅದು ಸರಿ ಬರ್ತೈತೆ, ಸೈಡಿಗೆ ಹೋತು.
ಇದ್ದಾರೆ. ಹೌದು, ತಂಪಿದೆ ವಾತಾವರಣ ತುಂಬ. ನೀವು ನನ್ನ ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ ಫ್ರೆಂಡ್ಸ್.
ನೀನು ಈ ಕಡೆ ನೋಡ್ತಿದ್ದೆ ಬಿಡು, ಹೊಲಿಗೆ ಬಿಡು.
ಅವ್ರು ಕಲಿತಾ ಇದ್ದಾರೆ ನೋಡಿ, ನಾನು ಕಲಿಸ್ಬೇಕು ಅಂತ ಆಸೆ ಇತ್ತು, ಬಂದು ಬಂದರು ಕಲಿತಾ ಇದ್ದಾರೆ.
ಏ ಕೈ ಕೈ
ಆಲ್ರೆಡಿ ಮಿಷಿನ್ ಅವ್ರ ಮನೆಗೆ ಹೋಗಿದೆ. ಮಿಷಿನ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಇವತ್ತು, ತಂದಿದ್ರು, ರಿಪೇರಿ ಆಯಿತು, ಮಿಷಿನ್
ಒಂದು ತುಳಿತೀನಿ ಬರ್ತೈತೆ. ಹಾಂ,
ಹ್ಞೂ, ಅದು ಬಿಡ್ರಿ, ಕೈ ಬಿಡ್ರಿ.
ಚೆನ್ನಾಗಾಯಿತು. ಈಗ ಅವ್ರು ಸ್ವಲ್ಪ ಕಲಿ ಅಂತ ಹೇಳಿ ನಾನು ಅವರಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ.
ನಾನಾ
ತಡೀರಿ, ನಾನು ಸ್ಟಾಪ್ ಅಂದ ತಕ್ಷಣ ಸ್ಟಾಪ್ ಕೊಟ್ಬಿಡ್ರಿ.
ಮಾವರು ಆರಾಮಿದ್ದಾರೆ, ಊಟ ಮಾಡಿದ್ರು, ಆಲೇ ಮಲ್ಕೊಂಡ್ರು ಅವರು,
ಹ್ಞೂ, ತುಳಿ. ಏ ಫಸ್ಟ್.
ಮಲ್ಕೊಂಬಿಟ್ಟಿದ್ದಾರೆ, ಊಟ ಆಯಿತು. Two members watching, thank you. Sound ಬರ್ತಾ ಇದೆಯಲ್ವಾ? ಟೀಚರ್ ಹೊಲಿತಾ ಇರೋದು, ಟೀಚರ್ ಹೊಲಿತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಲೀಲಿ ಅಲ್ವಾ, ಕಲಿಬೇಕು.
ಸೈಡಿಗೆ ಬಂತೈತೆ, ಸೈಡಿಗೆ ಬಂತು.
ಆಲ್ the best ಹೇಳಿ ನಮ್ಮ ಯಶುಗೆ,
ಹ್ಞೂ, thanks ಕಣ್ರಿ.
ಯಶುಗೆ ಹೇಳ್ರಿ thanks ಅಂತ ಹೇಳಿ. ಯಶು ಕಲಿ ಎಲ್ಲ ಆಲ್ the best ಹೇಳ್ತಿದ್ದಾರೆ ನಮ್ಮ viewers, ಯೂಟ್ಯೂಬರ್ಸ್.
ಹಾಂ, thanks ಅಪ್ಪ, thanks ಅಲ್ಲಿ.
ಯೂಟ್ಯೂಬ್ ಅವರು ಯೂಟ್ಯೂಬ್ ಮಾಡೋರು ಬರ್ತಾರೆ ಕೆಲವರು. ಆರೋಗ್ಯದ ಕಡೆ ಗಮನವಿರಲಿ ಅಕ್ಕ, ಮನೆಯಲ್ಲಿ ಒಬ್ಬರೇ ಇರ್ತೀರಿ. Thank you Veeresh, ನಿಮ್ಮ ಒಂದು ಕನ್ಸರ್ನ್ಗೆ ತುಂಬ ಖುಷಿ ಆಯಿತು ನನಗೆ.
ನಿಧಾನ ತುಳಿಬೇಕು, ದಪ್ಪ ಐತದು.
ನಿಧಾನ ಫೇಸ್ ಮಾಡಿ.
ಹೆಣ್ಮಕ್ಳಿಗೆ ಅದೇ ಅದನ್ನೇ ಕೇಳೋದು, ಯಾರೇ ಆಗಲಿ ಒಬ್ಬರು ಒಂದು ಸಪೋರ್ಟ್ ಮಾಡ್ತಾರಲ್ವ, ತುಂಬ ಖುಷಿ ಆಗುತ್ತೆ ಯಾರಿಗೇ ಆಗಲಿ.
ನಿಧಾನ,
ನೋಡ್ರಿ ಯಾರು ಹೇಳ್ತಾರೆ ಹೇಳ್ರಿ, ಆ ಟೈಮಲ್ಲಿ ನಮ್ಗೆ ಯಾರು ಹೇಳ್ತಾರೆ ಅಲ್ವಾ, ಎಷ್ಟು ಖುಷಿ ಆಗತ್ತೆ.
ಸ್ಲೋ ಸ್ಲೋ ಸ್ಲೋ. ಹ್ಞೂ, ಬಂತು.
ಹ್ಞೂ ವೀರೇಶ್, ಏನು ಊಟ ನಿಮ್ಮದು ಇವತ್ತು ಹೇಳ್ರಿ? ಯಾರ್ಯಾರು ಜನ ನಮ್ಮ ಲೈವಿಗೆ ಬಂದಿದ್ದೀರಾ? ಮೂರು ಜನ ನೋಡ್ತಾ ಇದ್ದೀರಾ. ನಿಮ್ಮ ಮನೇಲಿ ಏನೇನು ಊಟ ಹೇಳ್ರಿ. ನಮ್ಮ ವೀರೇಶ್ ಮನೇಲಿ ಏನು ಊಟ?
ನಾನು ಈ ಕಡೆ ಹೋಗ್ಬಿಡ್ತೀನಿ, ಅದು ಸೈಡಿಗೆ ಬಂದ್ಬಿಡ್ತೀನಿ.
ವೀರೇಶ್ ಮನೇಲಿ ಗ್ಯಾರಂಟಿ ರೊಟ್ಟಿ ಅಂತೂ ಇರುತ್ತೆ, ಯಾಕೆಂದ್ರೆ ಅವರು ರೊಟ್ಟಿ ಬಿಡಲ್ಲ, ಅವರು ರೊಟ್ಟಿ ತುಂಬ ಇಷ್ಟಪಡ್ತಾರೆ.
ನೋಡಿ
ಆ ಕಡೆ ಆ ಕಡೆ ಎಲ್ಲ ಜೋಳದ ರೊಟ್ಟಿ, ನಮ್ಮದು ಸ್ವಲ್ಪ ಚಪಾತಿ, ಚಪಾತಿನೇ ಫ್ರೆಂಡ್ಸ್, ಯಾರು ಇಷ್ಟಪಡಲ್ಲ ಮಕ್ಕಳೆಲ್ಲ ಇವಾಗ.
ನೋಡಿ, ಇದನ್ನ ಇದಾಗಿತ್ತಲ್ಲ.
ರೊಟ್ಟಿ ಸ್ವಲ್ಪ ಕಡಿಮೆನೇ ಫ್ರೆಂಡ್ಸ್, ನಮಗಿಷ್ಟ, ತುಂಬ ಇಷ್ಟ ನಮಗೆ ರೊಟ್ಟಿ. ಮಕ್ಕಳು ಯಾರೂ ತಿನ್ನೋದಿಲ್ಲ,
ತಡಿ
ಹಂಗಾಗಿ ನಾವು ಸ್ವಲ್ಪ ಮಾಡೋದು ಕಡಿಮೆನೇ.
ತಡೀರಿ ಬರ್ತೀನಿ.
ಮೂರು ಜನ ನೋಡ್ತಾ ಇದ್ದೀರಲ್ಲ, thank you.
ಎತ್ತರಿ.
ನಿಮ್ಮ ಮನೇಲಿ ಏನು ಅಡುಗೆ ಮಾಡಿದ್ದೀರಾ ಹೇಳಿ ನನಗೂ ಸಹ.
ಇಸ್ತೀಯಾ?
ನಾನು ಸಹ ನಿಮಗೆ ನಮ್ಮನೆ ಅಡುಗೆ ಹೇಳಿದ್ದೀನಿ ಅಲ್ಲೇ, ನೀವು ಹೇಳಿ.
ಇಲ್ಲ, ಅದು ದಾರ ಐತೆ ಎಕ್ಸ್ಟ್ರಾ.
ಹದಿನೈದು ಜನ, ಹದಿನೈದು ನಿಮಿಷ ಆಯಿತು ನಾನು ಲೈವಿಗೆ ಬಂದು.
ಹ್ಞೂ
ಫೋರ್ ಮೆಂಬರ್ಸ್ ವಾಚ್ ಮಾಡ್ತಾಯಿದ್ದೀರಾ.
ತಡೀರಿ ತಡೀರಿ ತಡೀರಿ, ಇದನ್ನ
ಇಲ್ಲಿ ತುದಿ ಬರ್ಬೇಕು ತಡಿ.
ಅವ್ರಿಗೀಗ ಬೇಸಿಕ್ ನಾನು ಹೇಳಿ ಹೇಳ್ಕೊಟ್ಟಿದ್ದೀನಿ.
ಸರಿ ಹಿಡ್ಕೊಬೇಕು.
ಈಗ ಅಂದರೆ ಈ ಪೆಟಿಕೋಟು ಕಟ್ಟೋಕ್ಕೆ
ತಗೊಳ್ಳಿ.
ಹ್ಞೂ.
ಲಾಡಿ ಬರುತ್ತೆ, ಹೆಣ್ಮಕ್ಳಿಗೆ ಕಟ್ತಾರೆ, ಡ್ರೆಸ್ಗೂ ಪ್ಯಾಂಟುಗಳಿಗೆಲ್ಲ ಕಟ್ತಾರೆ.
ಇದನ್ನು ತುದಿನ ಇಲ್ಲಿ ಬನ್ನಿ, ಇಲ್ಲಿ ಸರಿ.
ಅದನ್ನು ಅವರಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ ನಾನು. ಮಾಡ್ತಾಯಿದ್ದಾರೆ, ಒಂದು ಅಲೆ ಕಂಪ್ಲೀಟ್ ಮಾಡಿದರು, ಇನ್ನೊಂದನ್ನ ಕಂಪ್ಲೀಟ್ ಮಾಡ್ತಾಯಿದ್ದಾರೆ. ಪಿಂಕು ತಂಬಾಯಲ್ಲಿ ಇನ್ನೊಂದು ತೋರಿಸೋದು, ನಿಮ್ಮಮ್ಮ ಹೊಲ್ದಿರೋದು ತೋರ್ಸೋಣ ನೋಡಿ ಫ್ರೆಂಡ್ಸ್. ಡ್ರೆಸ್ಗಳಿಗೆಲ್ಲ ಈ ಥರ ಹೆಣ್ಮಕ್ಳಿಗೆ ಬರುತ್ತೆ, ಈ ಥರ ಒಳಗೆ ನಾವು ಹಾಕ್ಕೊಳಕ್ಕೆ ಪ್ಯಾಂಟ್ ಒಳಗೆ ಬರುತ್ತೆ.
ಹ್ಞೂ ಬಂದೈತಾ?
ತೋರಿಸ್ತೀನಿ ನಾನು. ಫೋರ್ ಮೆಂಬರ್ಸ್ ವಾಚ್ ಮಾಡ್ತಾಯಿದ್ದೀರಾ, thank you.
ಹ್ಞೂ
ನಾವು ರೊಟ್ಟಿ ಬೀನ್ಸ್ ಪಲ್ಯ, ಅಲಸಂದಿ ಕಾಳು ಪಲ್ಯ ಅಂತ ಇದ್ದಾರೆ ವೀರೇಶ್. ಸೂಪರ್. ನಮಗಂತೂ ಬೀನ್ಸ್ ಪಲ್ಯ ಮಾಡಿಲ್ಲ ನಾವು ಈಗ.
ವಿಡಿಯೋ ಮಾಡು.
ದಾರ ಮತ್ತೆ ತೋರ್ಸಕ್ಕೆ ಡಬಲ್ ತ್ರಿಬಲ್
ತುಂಬ ಚೆನ್ನಾಗಿರುತ್ತೆ ಬೀನ್ಸ್ ಪಲ್ಯ. ತರಕಾರಿ ಪಲ್ಯಗಳು ತಿನ್ನಿ, ಆದಷ್ಟು ಒಳ್ಳೆಯದು ಆರೋಗ್ಯಕ್ಕೆ. ಕಾಳಿನ ಪಲ್ಯ, ಅಲಸಂದಿ ಕಾಳು ಪಲ್ಯ, ಒಣ ಅಲಸಂದಿ ಕಾಳು ಬರುತ್ತೆ, ಹಸಿ ಅಲಸಂದಿ ಕಾಳು ಬರುತ್ತೆ.
ಹೆಂಗೆ ಕಟ್ ಮಾಡೋದು?
ತುಂಬ ಒಳ್ಳೆಯದು ಅವೆಲ್ಲ ಆರೋಗ್ಯಕ್ಕೆ ನಮಗೆ.
ತಡೀರಿ.
ತರಕಾರಿಗಳು, ಕಾಳು, ಧಾನ್ಯ, ದನ ಸಿರಿಧಾನ್ಯಗಳು ತುಂಬ ಒಳ್ಳೆಯದು ಮನುಷ್ಯನಿಗೆ.
ಬಿಡಮ್ಮ.
ಸಿರಿಧಾನ್ಯ ಅಂತೂ ತುಂಬ ಬೆಸ್ಟು.
ಇದು ಮಾಡ್ತಿದ್ದಾರೆ.
ಗಂಜಿ ಮಾಡ್ಕೊಂಡು ಕುಡಿಬೋದು ನಾವು. ರಾತ್ರಿ ನೆನೆ ಹಾಕಿ ಒಂದು ಲೋಟ ಸಿರಿಧಾನ್ಯಕ್ಕೆ ಐದು ಲೋಟ ನೀರನ್ನು ಹಾಕಿ ಬೇಯಿಸಿ ಚೆನ್ನಾಗಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಉಪ್ಪನ್ನು ಹಾಕಿ ನಾವು ಆರಾಮಾಗಿ ಗಂಜಿ ಥರ ಮಾಡಿಕೊಂಡು ಕುಡಿಬೋದು.
ಮೇಲೆ ಕಾಲಿಗೆ
ನೀವು ಮೊಸರು ಜೊತೆ ತಿನ್ಬೋದು, ಸಾಂಬಾರು ಜೊತೆ ತಿನ್ಬೋದು, ಅದನ್ನೇ ಬೇಳೆಬಾತ್ ಥರ ಮಾಡ್ಕೋಬೋದು, ಪಲಾವ್ ಥರ ಮಾಡ್ಕೋಬೋದು, ಎಲ್ಲ ಥರ ಮಾಡ್ಕೋಬೋದು. ಸಿರಿಧಾನ್ಯ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು ಸಿರಿಧಾನ್ಯನೂ ಸಹ.
ಇಷ್ಟು ಬರುತ್ತೆ.
ಬರುತ್ತಾ ಬರಲ್ಲ. ಇಲ್ಲಿ ಇಲ್ಲಿ ಬರ್ಬೇಕಲ್ಲ ತುದಿ.
ಕಾಳುಗಳ ಪಲ್ಯಗಳು, ತರಕಾರಿ ಪಲ್ಯಗಳು ಜೊತೆಗೆ ತುಂಬ ಒಂದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಊಟ ಮಾಡೋದ್ರಿಂದ.
ಇಲ್ಲಿ ಬರೋದು. ನೀವು ಅಲ್ಲಿ ಹೋದಾಗ ನಾನು ಸ್ಟಾಪ್ ಅಂತೀನಿ, ಇಲ್ಲಿ ಬಂದ ತಕ್ಷಣ ಸ್ಟಾಪ್ ಅಂತೀನಿ. ನೀವು ಅಲ್ಲಿ ಸೈಡಿಗೆ ಹೊಲಿಬೇಡ್ರಿ, ಈಗ ಮಧ್ಯ ಬರಲಿ.
ನಮ್ಮ ಪಿಂಕಿ ಹೇಳ್ಕೊಡ್, ಅವ್ರ ಅಮ್ಮಂಗೆ ಹೇಳ್ಕೊಡ್ತಾಳೆ ನೋಡ್ರಿ ಅವಳು. ಪಿಂಕು, ನಿಂದು ಎಷ್ಟನೇ ಕ್ಲಾಸಪ್ಪಿ?
ಸೆವೆಂತ್.
ಸೆವೆಂತ್ ಕ್ಲಾಸ್ ಹುಡುಗಿಗೆ ಎಷ್ಟು ಇಂಟ್ರೆಸ್ಟ್ ಇದೆ ಟೈಲರಿಂಗು ಅಂದರೆ, ನಮಗೆ ನಿದ್ದೆ ಬಂದರೆ ಸಾಕಪ್ಪ ಅಂತ ನಾವು ಯೋಚನೆ ಮಾಡ್ತೀವಿ.
ಕಣ ಬಂದು ಇಲ್ಲಿ ಬರುತ್ತಲ್ಲ, ಇಲ್ಲಿ ಬರಲ್ಲ.
ಅವಳಿಗೆ ದೊಡ್ಡಮ್ಮ ನನಗೆ ಹೇಳ್ಕೊಡ್ರಿ, ದೊಡ್ಡಮ್ಮ ನನಗೆ ಹೇಳ್ಕೊಡ್ರಿ, ನಾನು ಕಲಿತೀನಿ ನಾನು
ಇದೆಲ್ಲಿ ಬರುತ್ತೆ ದಾರ?
ಇಲ್ಲ ಪೂಜೆ, ಅದು ಅಲ್ಲಿಗೆ ಹಂಗೆ ಸುಮ್ಮನಿರು.
ಕಲಿತೀನಿ ಅಂತ ಹೇಳ್ತಾಳೆ.
ಇದಿಲ್ಲ ಐತ್ ನೋಡಿ.
ಅಷ್ಟು ಮಕ್ಕಳಿಗೆ ನಂಗೆ ತುಂಬ ಖುಷಿ ಆಗುತ್ತೆ.
ಒಂದು ನಿಮಿಷ ತಡೀರಿ,
ಅವಳು
ಹ್ಞೂ
ಸಮಾಧಾನವಾಗಿರ್ರಿ.
ತುಂಬ ಆಸಕ್ತಿ ಇದೆ
ನನಗೆ
ಅದು ಹಿಂದ್ಗಡೆದು,
ಮಕ್ಕಳಿಗೆ.
ಮುಗಿಬೇಡ್ರಿ.
ಹಿಂದ್ಗಡೆದು.
ಪಿಂಕು ತಗ, ಸೇಮ್ ಇದೇ ಥರ ಹೊಲಿಬೇಕೀಗ ಇನ್ನೊಂದು.
ಅಯ್ಯೋ ಪೂಜೆ, ಈಗ ಅದೇ ಇಲ್ಲಿಗೆ ಕುತ್ಕೊಂತಾರೆ ಅಲ್ಲಿಗೆ ಅದೇ ಹಂಗೆ.
ಒಂದು ಕಂಪ್ಲೀಟ್ ಮಾಡಿದರು ಇನ್ನೊಂದು ಇದನ್ನ ಮಾಡೋ ತನಕ ಬಿಡಲ್ಲ ಅವರಿಗೆ. ಈಗ ಮುಗಿಸ್ಬೇಕು ಅವರು.
ಏಯ್, ಅದು ಸಾಕ್ತೀಯ ಮತ್ತೆ?
ಅವ್ರು ಮುಗಿಸಿದ ಮೇಲೆ ನಾವು ಮಲ್ಕೊಳಕ್ಕೆ ಬಿಡೋದು ನಾನು, ಅಲ್ಲಿ ತನಕ ಬಿಡೋದಿಲ್ಲ ಅವರಿಗೆ.
ಹತ್ರ ಸಾಕಿದ್ರೆ ಮತ್ತೆ ಇದನ್ನ ಎಳ್ಕೊಂಬತ್ ನಾವು.
ಬಿಡ್ರಿ ಬಿಡ್ರಿ, ಹೊಲೀರಿ.
ಕಲೀಲಿ ಫ್ರೆಂಡ್ಸ್, ಕಲಿಬೇಕು. ಒಬ್ಬರೇ ಇದ್ದಾಗ ನೋಡ್ರಿ ಏನಕ್ಕಾದರೂ ನಮಗೆ ಯೂಸ್ ಆಗುತ್ತೆ. ಒಂದು ಸ್ಯಾರಿ ಜಿಗ್ಜಾಗು ಫಾಲು ಮಾಡಿಕೊಟ್ರೆ ಏನಕ್ಕಾದರೂ ಯೂಸ್ ಆಗುತ್ತೆ. ಅವ್ರು ಕಲೀಲಿ. ಅವರು ಸಂಜೆ ಮೇಲೆ ಟೈಮ್ ಆಗುತ್ತೆ ಅವ್ರಿಗೆ ಸ್ವಲ್ಪ, ಬೆಳಿಗ್ಗೆ ಕ್ಲಾಸ್ ಇರುತ್ತೆ, ಹಂಗಾಗಿ ಆಗಲ್ಲ ಅವರಿಗೆ.
ಸಂಜೆನೇ ಮಾಡಲಿ, ಒಂದೆರಡಾರ ಮಾಡಲಿ, ದಿನಕ್ಕೆ ಮೂರಾರ ಮಾಡಲಿ ಅಲ್ವಾ, ಎಷ್ಟು ಹೆಲ್ಪ್ ಆಗುತ್ತೆ ಮನೆಗೆ. ಅವರು ಪ್ರೈವೇಟ್ ಶಾಲೆಯಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ ನಮ್ಮ ಯಶೋ ಅವರು. ವಾತಾವರಣ ಬದಲು ಆಗಿದ್ದಕ್ಕೆ ಹೀಗೆ ಆಗಿದೆ ನಿಮಗೆ ಅಕ್ಕರ. ಹೌದು, ನಾನು ಎಲ್ಲೂ ಹೋಗಿಲ್ರಿ ಹಂಗನ್ನಕ್ಕೆ. ಅಲ್ಲ, ನಿಜ ನಿಮ್ಮ ಮಾತು. ಯಾಕೆಂದರೆ ಶಿವಮೊಗ್ಗ ಹೋಗಿದ್ದೀನಿ, ಆಮೇಲೆ ಸಾಸ್ವೆಹಳ್ಳಿ ಹೋಗಿದ್ದೀನಿ, ರಾಂಪುರ ಹೋಗಿದ್ದೀನಿ, ಈ ವಾರದೊಳಗೆ ಹೋಗಿದ್ದೀನಿ, ಶಿವಮೊಗ್ಗ ಹೋಗಿದ್ದೀನಿ, ಮತ್ತು ಬೇರೆ ಕಡೆ ಅದೇ ನಮ್ಮೂರಿಗೆ ಹೋಗಿದ್ದೀನಿ.
ಇದು ಬಂದರೆ ಅದು ಬರೋದಿಲ್ಲ. ಸಮಾಜ ನಿಮಗೆ.
ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಹೋಗಿಲ್ಲ. ಮಾತೃಹೃದಯ ಅಕ್ಕರ ಅಂತಂದ್ರೆ ನಮ್ಮ ವೀರೇಶ್ ಅವರು. Thank you Veeresh, thank you. ನನ್ನ ಫ್ರೆಂಡ್ ಅನ್ನೋದಕ್ಕಿಂತ ಅವಳು ನನಗೆ ತಂಗಿ ಥರನೇ ಅಂತ ಹೇಳ್ತೀನಿ ನಾನು. ಆದರೆ ಒಂದು ಬ್ಯಾಲೆನ್ಸ್, ಒಂದು ಜಾಬ್ ಅನ್ನೋ ರೀತಿಯಲ್ಲಿ ನಾವು ಟೈಲರಿಂಗನ್ನು ಮಾಡೋದ್ರಲ್ಲಿ ತುಂಬ ಒಂದು ಬೆನಿಫಿಟ್ ಇದೆ.
ಡಬಲ್.
ಅಲ್ಲಿ ಏನು ನಾವು ಬಂಡವಾಳ ಏನು ಹಾಕಲ್ಲ, ನಾವು ನಮ್ಮ ಕೈಯೇ ಬಂಡವಾಳ. ಏನಪ್ಪ ಅಂದರೆ ಅವ್ರು ಕೊಡ್ತಾರೆ, ಕಸ್ಟಮರ್ಸ್ ಬಟ್ಟೆ ಕೊಡ್ತಾರೆ, ಬ್ಲೌಸ್ ಕೊಡ್ತಾರೆ, ಪೀಸು, ಅದನ್ನ ನಾವು ಲೈನಿಂಗ್ ಹಾಕಿ ಹೊಲಿಬೋದಷ್ಟೇ.
ಹ್ಞೂ
ತುಂಬ ಚೆನ್ನಾಗಿರುತ್ತೆ. ಒಂದು ಅದೊಂದು ಇನ್ಕಮ್ ಥರ
ನೀನು ಟೈಟ್ ಐತೆ ಇದೆ, ಲೂಸ್ ಐತೆ.
ಅದನ್ನ ನಿಧಾನ
ಬಂದರೆ, ಅವರಿಗೆ ಲಾಭ ಆದರೆ
ಕೈ ನಿಲ್ಲಿಸು.
ಹೊಲಿಬೇಕು. ಹ್ಞೂ.
ಹಾಂ,
ತುಂಬ ಒಳ್ಳೆಯದು ಹೆಣ್ಮಕ್ಳಿಗೆ. ಮೊನ್ನೆ ಸಾರಿನೂ ನಿಮಗೆ ಹೀಗೆ ಆಗಿತ್ತು ಲೈವ್ ಮಾಡಿದಾಗ.
ಮುಂದೆ ಒತ್ತಬೇಡ್ರಿ, ಮುಂದೆ ಒತ್ತಿದ್ರೆ ದಾರ ಹೋಗೋದು.
ಮುಂದೆ ಗೊತ್ತಿಲ್ಲ ನಾನು.
ಮುಂದೆ ಒತ್ತಲಿದ್ರೆ ಹೋಗುತ್ತೆ ಅದು.
ಹೌದು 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 ವೀರೇಶ್, ಹೌದು. ಮೊನ್ನೆನೂ ಹುಷಾರಿಲ್ದಂಗೆ ಆಗಿತ್ತು ಲೈವ್ ಮಾಡಿದಾಗ. ಹೋಗೇ ಇಲ್ಲ ವೀರೇಶ್, ಅದು ಕೆಮ್ಮು ಹೋಗೇ ಇಲ್ಲ ನನಗೆ, ತೋರಿಸಿದ್ರು ಹೋಗೇ ಇಲ್ಲ. ತೋರಿಸ್ಕೋಬೇಕು. Thank you, ನಿಮ್ಮ ಒಂದು ಕನ್ಸರ್ನ್ಗೆ ತುಂಬ thanks ಅಂತ ಹೇಳ್ತೀನಿ ನಾನು.
ಕಾಳು.
ಟೂ ಮೆಂಬರ್ಸ್ ವಾಚ್ ಮಾಡ್ತಾಯಿದ್ದೀರಿ, thank you so much friends.
ನಾನು ತೆಗಿತಿಲ್ಲ ಕಣೆ, ಹಾಕೋದಕ್ಕೆ ಅಪ್ಪ ಹಾಕ್ಬಿಡ್ತೀನಿ.
ನಿಮ್ಮ ನಿದ್ದೆಯನ್ನು ನೀವು ಖಂಡಿತ ಹಾಳು ಮಾಡ್ಕೋಬೇಡಿ, ನಿದ್ದೆ ಮಾಡಿ ಚೆನ್ನಾಗಿ. ನಾವಂತೂ ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಕೆಲಸ ಏನಾರ ಮಾಡಬೇಕಪ್ಪ ನನಗೆ ಅಂದರೆ ಅದು ನಿದ್ದೆ ಬರಲ್ಲ ನನಗೆ. ನಾನು ಅದನ್ನ ಏನಾರು ಕಂಪ್ಲೀಟ್ ಮಾಡೋ ತನಕ ನಾನು ನಿದ್ದೆ ಮಾಡೋಕ್ಕೆ ಇಷ್ಟಪಡಲ್ಲ. ನಾನು ಆ ಕಡೆ ಮನಸ್ಸನ್ನು ಕೊಡಲ್ಲ. ನಂದು ರೀಚ್ ಆಗ್ಬೇಕು. ನಾನು ಅದನ್ನ ಒಂದೇನಾರ ಬ್ಲೌಸ್ ಹೊಲ್ದೆ ಅಂದರೆ ಅದು ಕಂಪ್ಲೀಟ್ ಆಗೋ ತನಕ ಮಲಗಲ್ಲ ನಾನು. ನಾನು ಆ ಥರ ಇದು ನನ್ನ ಮೈಂಡು. ಈಗ ಅದು ಮೂರು ಗಂಟೆ ಆಗಲಿ ನಾಲ್ಕು ಗಂಟೆ ಆಗಲಿ ಅದು ನಾನು ಹೊಲಿದು ಕಂಪ್ಲೀಟ್ ಮಾಡಬೇಕು. ನಂದು ಸ್ವಲ್ಪ ಹಠ ಜಾಸ್ತಿ ಅದರಲ್ಲಿ. ಕಲ್ತ ಮೇಲೆ ಮಾಡಿಬಿಡ್ತೀನಿ ಆ ಕೆಲಸ, ಬಿಡೋದಿಲ್ಲ, ಅರ್ಧಂಬರ್ಧ ಮಾಡೋದಿಲ್ಲ ನಾನು. ಅವ್ರಿಗೂ ಬಿಡೋದಿಲ್ಲ, ಮಾಡಲಿಲ್ದಂಗೆ ಬಿಡೋಕ್ಕೆ ಅವ್ರಿಗೂ ಬಿಡಲ್ಲ ನಾನು. ಕಂಪ್ಲೀಟ್ ಮಾಡಿಸ್ತೀನಿ ಅವ್ರಿಗೆ. ಕಲೀಲಿ ಅವ್ರು ಅಲ್ವಾ, ಕಲೀಲಿ. ಸ್ವಲ್ಪದ್ರಲ್ಲಿ ಇದ್ದಾರೆ ಇನ್ನೊಂಚೂರಲ್ಲಿ. ನೆಕ್ಸ್ಟ್ ಅವರಿಗೆ ನಾಳೆ ಏನು ಮಾಡ್ತೀನಿ ಅಂದರೆ, ಪೇಪರ್ ಮೇಲೆ ಸ್ಟಿಚಿಂಗ್ ಬರುತ್ತಲ್ಲ, ಅದನ್ನು ಹೇಳ್ಕೊಡ್ತೀನಿ ನಾಳೆ. ಅದನ್ನ ಮಾಡಲಿ ಅವರು. ಹೋಮ್ವರ್ಕ್ ಕೊಡ್ತೀನಿ ಅವ್ರಿಗೆ, ಟೀಚರಿಗೆ ಹೋಮ್ವರ್ಕ್ ಕೊಡ್ತೀನಿ.
ಇನ್ನು ಸ್ವಲ್ಪ ಕೈ ಬಿಡಿ.
ಟೀಚರ್, ನಾನು ಟೀಚರ್, ಅವ್ರ ಟೀಚರ್.
ಹ್ಞೂ.
ಸದ್ಯ ನಾನು ಟೀಚರ್ ಕೆಲಸ ಮಾಡಿದ್ದೀನಿ ಪ್ರೈವೇಟಲ್ಲಿ. ಮದುವೆ ಆದಮೇಲೆ ಮಾಡಿದ್ವಿ ನಾವು ಟೀಚರ್ ಕೆಲಸ.
ಹಿಂದ್ಗಡೆ ಒತ್ತಿರಿ, ಹಿಂದ್ಗಡೆ ಒತ್ತಿರಿ.
ಶೇರ್ ಮಾಡ್ತೀನಿ ಯಾವಾಗಾರು ಒಂದು ಸಲ ನಿಮ್ಮ ಹತ್ರ ಲೈವಲ್ಲಿ ನಾನು ನಮ್ಮ ಲೈಫ್ ಹೆಂಗಿತ್ತು ಅಂತ ಹೇಳಿ ಮದುವೆ ಆದಾಗಿಂದ ನಾನು ನಿಮ್ಮ ಹತ್ರ ಹೇಳ್ತೀನಿ, ಶೇರ್ ಮಾಡ್ತೀನಿ.
ಹ್ಞೂ. ಕೈ ಬಿಡಿ, ನೀವು ಕೈ ಬಿಡಿ.
ಲೈವಲ್ಲಾದರೂ ಅಷ್ಟೇ, ವೀಡಿಯೋದಲ್ಲಾದರೂ ಅಷ್ಟೇ ಮಾಡ್ತೀನಿ.
ಸ್ಲೋ ಹೋಗ್ರಿ, ಸ್ವಲ್ಪ ಸ್ಲೋ ಹೋಗ್ರಿ.
ಸೌಂಡ್ ಆಗ್ತಾಯಿದೆ, ನಿಮಗೆ ಡಿಸ್ಟರ್ಬ್ ಆಗ್ತಾಯಿದೆ, ನೀವು ನಿದ್ದೆ ಮಾಡ್ತಾಯಿದ್ರೆ ಮಾಡಿ. ಶುಭರಾತ್ರಿ ಎಲ್ಲರಿಗೂ. ಮತ್ತು ಇನ್ನೇನಾದ್ರು ಇದ್ದರೆ ನಿಮ್ಮ ಹತ್ರ ನಾನು ಲೈವಲ್ಲಿ ಶೇರ್ ಮಾಡ್ತೀನಿ.
ಸ್ಟಾಪ್, ಸ್ಟಾಪ್.
ಇದನ್ನು ಯಾಕೆ ಮಾಡಬಾರ್ದು ಅನ್ನಿಸ್ತು ನನಗೆ.
ಹ್ಞೂ.
ಒಬ್ಬರು ಕಲಿತಾ ಇದ್ದಾರಲ್ವ, ಅದನ್ನ ನಿಮಗೆ ತೋರಿಸೋಣ ಅಂತ ಹೇಳಿ ನಾನು ಲೈವ್ ಮಾಡಿದೆ. ನಿಮ್ಮಲ್ಲೂ ಸಹ ಆಸಕ್ತಿ ಇದ್ದರೆ ಕಲೀರಿ ಯಾರಾದರೂ, ಬಿಡಬೇಡಿ.
ಸ್ಟಾಪ್ ಹೋಗ್ರಿ.
ಜಾಬ್ ಯಾವುದು ಇವತ್ತು ನೆಗ್ಲೆಕ್ಟ್ ಮಾಡೋ ಅಂಥ ಜಾಬ್ ಅಲ್ಲ.
ಇದು ನಡೀತಾ ಬರ್ತೈತಿ, ಹೊಲೀರಿ.
ಟೈಲರಿಂಗ್ ತುಂಬ ಒಂದು ಎಲ್ಲರಿಗೂ ಒಲಿಯಲ್ಲ ಅದು. ಕಲಿತ್ರೆ, ಆಸೆಯಿಂದ ಕಲಿತ್ರೆ, ಕಷ್ಟಪಟ್ಟು ಕಲಿತ್ರೆ ಎಲ್ಲರಿಗೂ ಒಲಿಯುತ್ತೆ, ದೊಡ್ಡದಲ್ಲ. ಮಾಡಿ ಅಂತ ಹೇಳ್ತೀನಿ. ನನ್ನ ಫ್ರೆಂಡ್ ಈಗ ಸ್ವಲ್ಪ ನಾನು ನೋಡಿ ನೋಡಿ ಅವಳು ಆಸೆಪಟ್ಟು ಇವಾಗ ಮಾಡಲೇಬೇಕು, ನಾನು ಕಲೀಲೇಬೇಕು ಅಂತ ಅವಳು ಕಲಿತಾಳೆ. ತುಂಬ ಖುಷಿಯಾಗುತ್ತೆ ನನಗೆ. ನನ್ನ ನೋಡಿ ಯಾರಾದರೂ ಒಂದು ಇನ್ಸ್ಪಿರೇಷನ್ನಾಗಿ ತೊಗೊತಿದ್ದಾರೆ ಅಂದಾಗ ನನಗೆ ತುಂಬ ಖುಷಿ ಆಗುತ್ತೆ.
ಇಲ್ಲಿ ತನಕ ಮಿಡಲ್ ತನಕ ಐತಿ, ಹೊಲೀರಿ.
ಏನಪ್ಪ ಅಂದರೆ, ಬೇರೆಯವ್ರದ್ದು ಬೇಡ ಫ್ರೆಂಡ್ಸ್, ಅವ್ರದ್ದಾದರೂ ಅವರು ಬಟ್ಟೆ ಹೊಲ್ಕೊಂಡ್ರೆ ನನಗೆ ಖುಷಿ. ಯಾಕೆಂದರೆ ಅವಳು ಕಲ್ಕೊಳ್ತಾ ಇದ್ದಾಳೆ, ಅವಳು ಆಸಕ್ತಿ ಕೊಟ್ಟು ಕಲಿತಾ ಇದ್ದಾಳೆ, ತುಂಬ ಖುಷಿ ಆಗುತ್ತೆ.
ಹ್ಞೂ. ಹೊಲಿ. ಈಗ ಹೊಲೀರಿ, ನಾನು ಮಾಡ್ತೀನಿ.
ಬೇರೆದು ಅಷ್ಟೇ, ನಮಗೆ ಆಸಕ್ತಿ ಇರಬೇಕು ಏನೇ ಕೆಲಸ ಮಾಡಿದ್ರು ಅಷ್ಟೇ.
ಹ್ಞೂ
ಏನೇ ನಾವು ಯಾವುದ್ರ ಬಗ್ಗೆನಾದರೂ ಅಷ್ಟೇ, ಓದೋದ್ರ ಬಗ್ಗೆ ಆದರೂ ಅಷ್ಟೇ, ಬೇರೆ ಕೆಲಸ ಯಾವ್ದು ಮಾಡಿದ್ರು ಅಷ್ಟೇ, ಒಂದು ಹಠ ಇರಬೇಕು, ಛಲ ಇರಬೇಕು, ಕಲಿಬೇಕು ಅನ್ನೋ ಒಂದು ಮನಸ್ಸಿರಬೇಕು.
ಹ್ಞೂ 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 ಬೇಡ ಬಿಡಿ.
ನಾವು ಅದಕ್ಕೆ ಡೆಡಿಕೇಶನ್ ಕೊಡಬೇಕು. ಸುಮ್ಮನೆ ನಾವು ವಿಡಿಯೋ ನೋಡ್ತಾ ಇದ್ದರೆ ಯಾವ ಟೈಲರಿಂಗು ಬರಲ್ಲ ಫ್ರೆಂಡ್ಸ್, ಯಾವುದೇ ಬಟ್ಟೆ ಹೊಲಿಲಿಕ್ಕೆ ಬರೋದಿಲ್ಲ.
ಹಿಂದ್ಗಡೆ ಒತ್ತಿರಿ. ನೀವು ಕೈ ಬಿಡಿ, ಈಗ ಈಗ ಹೇಳ್ತೀರಿ.
ನಾವು ಪ್ರಾಕ್ಟೀಸ್ ಮಾಡಬೇಕು ಅದನ್ನ. ಇವತ್ತೊಂದು ಬ್ಲೌಸ್ ಪೀಸ್ ಕೊಟ್ರ ಅಂದರೆ ನಾವು ಒಂದು ಪೇಪರಲ್ಲಾದರೂ ಕಟ್ ಮಾಡಬೇಕು.
ಓಕೆ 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 ಓಕೆ.
ಅವ್ರು ಕಟಿಂಗ್ ತೋರಿಸಿದ್ರು ಅಂದರೆ, ಸ್ಟಿಚಿಂಗ್ ಮಾಡಿದ್ರು ಅಂದರೆ ನಾವು ಪೇಪರಲ್ಲೇ ಒಂದು ಸ್ಟಿಚಿಂಗ್ ಮಾಡಿದ್ರೆ ಅದೊಂದು ಬರುತ್ತೆ ನಮಗೆ.
ಹಾಂ.
ಸುಮ್ಮನೆ ವೀಡಿಯೋ ನೋಡ್ಕೊತ ನೋಡ್ಕೊತ, ರೀಲ್ಸ್ ನೋಡ್ಕೊತ ನೋಡ್ಕೊತ ಹೋದರೆ ಟೈಲರಿಂಗ್ ಬರಲ್ಲ. ಇವಳಿಗಾದರೂ ನನ್ನ ಫ್ರೆಂಡಿಗಾದರೂ ಅದನ್ನ ಹೇಳ್ತಾ ಇರೋದು, ಫಸ್ಟ್ ಕೈಯಿಂದ ಮಾಡಿ ಕಲಿ, ಕಲ್ ಕಲ್ಕೋ ನೀನು, ಆಮೇಲೆ ನೀನು ವಿಡಿಯೋ ನೋಡು.
ಕೆಳಗಿಂದ ಕೆಳಗಿಂದ ಬರ್ಬೇಕಂದ್ರೆ ಹೆಂಗೆ ಮಾಡ್ಬೇಕು? ಕೆಳಗಿಂದ ಬರ್ಬೇಕಂದ್ರೆ ಹೆಂಗೆ ಮಾಡ್ಬೇಕು ದಾರ?
ಫಸ್ಟು ಟ್ರೈ ಮಾಡ್ಬೇಕು ನಾವು, ಏನಾರು ಒಂದು ಹೊಲಿಬೇಕು. ಸುಮ್ಮನೆ ಪೇಪರಲ್ಲಿ ಹೊಲಿಬೋದು, ಹಳೆ ಬಟ್ಟೆ ತಗೊಂಡು ಹೊಲಿಬೋದು. ಅವಳು ಈ ಥರ ಪ್ರಾಕ್ಟೀಸ್ ಮಾಡ್ತಾಯಿದ್ದಾಳೆ. ಆಲ್ರೆಡಿ ಇದನ್ನ ಒಂದು ಕಂಪ್ಲೀಟ್ ಮಾಡಿದ್ದಾಳೆ. ಇದನ್ನ ನಾನು ಕೊಟ್ಟಿದ್ದವಳಿಗೆ ವರ್ಕು ಮಾಡಿದ್ದು. ಈಗ ನಾನು ನನಗೆ ತುಂಬ ಖುಷಿ ಆಯಿತು. ಅದಕ್ಕೆ ಲೈವಲ್ಲಿ ನಿಮ್ಮ ಹತ್ರ ಶೇರ್ ಮಾಡಿದೆ, ತೋರಿಸೋಣ ಆಯ್ತಾ ಅಂತೇಳಿ.
ಮೇಡಮ್, ನೀವು ನಗ್ಗಾಡ್ರಿ, ನಗ್ತಾ ಬಿಡುತ್ತೆ.
ಧನ್ಯವಾದಗಳು ಎಲ್ಲರಿಗೂ. ಒಳ್ಳೆ ನಿದ್ದೆ ಮಾಡಿರಿ, ಶುಭರಾತ್ರಿ, ನಿಮ್ಮ ಆರೋಗ್ಯ ಚೆನ್ನಾಗಿರಲಿ. ಹೊಸಬ್ರು ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ, ಶುಭರಾತ್ರಿ ಎಲ್ಲರಿಗೂ.
ಹೆಂಗೆ ಬಿಡಿಸ್ಬೇಕಂದ್ರೆ ಹೇಳು ಪೆನ್ಸಿಲ್. ಹ್ಞೂ. ಹೆಂಗೆ? ಹಿಂಗ ಹಿಂಗ.